ಹಾಯ್ ಎಲ್ಲರಿಗೂ ನಮಸ್ತೆ. DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಭಾನುವಾರದ್ದು ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಭಾನುವಾರದಿಂದ ನಮ್ಮೂರಲ್ಲಿ Kabbalamma ನ ಉತ್ಸವ ಮೆರವಣಿಗೆ ಇತ್ತು, ಪೂಜೆ ಎಲ್ಲ ಇತ್ತು. ಆ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ದಿನ ಏನೆಲ್ಲ ಅಡುಗೆ ಮಾಡಿದ್ವಿ, ಯಾರೆಲ್ಲ ಬಂದಿದ್ದರು ಅಂತ, ನಮ್ಮನೇಲಿ ಏನೇನಾಯಿತು ಅನ್ನೋದು ಪೂರ್ತಿ ವಿಡಿಯೋನ ಇವತ್ತಿನ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ.
Kabbalamma ದೇವಿ ಮೆರವಣಿಗೆ ಇರೋದ್ರಿಂದ ಹೊಳೆಯಿಂದ ದೇವ್ರು ತರ್ತಿದ್ರು. ಅದರಿಂದ ನಾವು ಕೂಡ ಮನೆಯೆಲ್ಲ ಕ್ಲೀನಾಗಿ ಒರೆಸಿ ದೇವ್ರ ಪೂಜೆ ಮಾಡಿಕೊಂಡು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡು ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ. ಆಂಟಿ ಬಂದಿದ್ದರು, ನಮ್ಮ ಯಜಮಾನ್ರವ್ರ ಅಕ್ಕ. ಸ್ವಲ್ಪ ತರಕಾರಿ ತಂದಿದ್ರು.
ತರಕಾರಿ ಇವರು ನಮ್ಮ ಯಜಮಾನ್ರಿದ್ದೆಲ್ಲ ಅವ್ರ ಅಕ್ಕನ ಮಗ ತರಕಾರಿ ಮಾರೋದಕ್ಕೆ ಹೋಗ್ತಾರೆ. ಸಂತೆಗಳೆಲ್ಲ ತರಕಾರಿ ಮಾರ್ತಾರೆ. ಅದರಿಂದ ಸ್ವಲ್ಪ ತರಕಾರಿ ಜಾಸ್ತಿ ತಂದಿದ್ದಾರೆ. ನಮ್ಮ ಕಡೆ ಸ್ವಲ್ಪ ರೇಟ್ ಜಾಸ್ತಿ ತರಕಾರಿಗಳು, ಅದರಿಂದ ತರಕಾರಿ ಸ್ವಲ್ಪ ಜಾಸ್ತಿ ತಂದಿದ್ದಾರೆ. ಅದ್ರ ಜೊತೆಗೆ ಅಲಸಂದೆಕಾಯಿ ತಂದಿದ್ದಾರೆ. ಪೂಜೆ ಎಲ್ಲ ಆಯಿತು, ಮೆರವಣಿಗೆ ಎಲ್ಲ ಆಯಿತು. ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ರು, ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೆಲ್ಲ ಎಲ್ಲ ಮುಗೀತು. ನೆಕ್ಸ್ಟ್ ಇಲ್ಲಿ ಮರಿ ಒಪ್ಸಿದ್ರಲ್ಲ, ಕುರಿ ಒಪ್ಸಿದ್ರು, ಮರಿ ಒಪ್ಸಿರ್ಲಿಲ್ಲ, ಕುರಿ ಕಡ್ದಿದ್ರು. ಕುರಿ ಮಟನ್ ನಾವೆಲ್ಲ ತಿನ್ನೋದಿಲ್ಲ, ಅದರಿಂದ ದೇವಸ್ಥಾನ ಹತ್ರ ಅಡುಗೆ ಮಾಡ್ತಾಯಿದ್ದಾರೆ. ನಾನ್ ವೆಜ್ಜು ಫ್ರೈ ಮಾಡ್ತಾಯಿದ್ದಾರೆ. ಕುರಿದು ಮಟನ್ ಸಾರು, ಮುದ್ದೆ, ಅನ್ನ ಎಲ್ಲ ಮಾಡ್ತಾಯಿದ್ದಾರೆ. ಬಂದಂಥವ್ರಿಗೆ, ಭಕ್ತಾದಿಗಳಿಗೆ, ಹಾಗೆ ನೆಂಟರುಗಳು ಬಂದಿದ್ರಲ್ಲ ಅವ್ರಿಗೆಲ್ಲರಿಗೂ ಕೂಡ ದೇವಸ್ಥಾನ ಹತ್ರನೇ ಅಡುಗೆ ಮಾಡ್ತಿದ್ದಾರೆ. ಇವರು ಚಿಕನ್ ಮಾಡ್ತಾ ಚಿಕನ್ ಫ್ರೈ ಮಾಡ್ತಾಯಿದ್ದಾರೆ. ಇವರೇ ಭಟ್ರು ಚಿಕನ್ ಫ್ರೈ ಮಾಡ್ತಾ ಇರೋರು. ನಮ್ಮ ಶಿವು ಅಣ್ಣ ತುಂಬ ಚೆನ್ನಾಗಿ ಮಾಡ್ತಾರೆ. ಇವ್ರದ್ದು ಹೋಟೆಲ್ ಕೂಡ ಇದೆ. ಹೋಟೆಲಲ್ಲೂ ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅದರಿಂದ ಯಾವುದೇ ಫಂಕ್ಷನ್ನಲ್ಲಿ ಇವರನ್ನೇ ಕೂಡ ಅಡುಗೆ ಮಾಡೋದಕ್ಕೆ ಬಿಡೋದು. ನೆಕ್ಸ್ಟ್ ಈಗ ಫ್ರೈ ಮಾಡ್ತಾಯಿದ್ದಾರೆ. ಸಾಂಬಾರು ಮಾಡಾಗಿದೆ, ಫ್ರೈಯನ್ನು ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ನಾವು ಕುರಿ ಮಟನ್ ತಿನ್ನಲ್ಲ ಅಂದ್ಬಿಟ್ಟು ನಮ್ಮ ಮನೇಲೇ ಮಟನ್ ಚಿಕನ್ ತರಿಸ್ಕೊಂಡಿದ್ವಿ. ಚಿಕನ್ ಸ್ವಲ್ಪ ಗೊಜ್ಜು ಮಾಡಿದ್ದೆ. ನಮ್ಮ ಯಜಮಾನ್ರವ್ರ ಅಕ್ಕನ ಮೊಮ್ಮಗಳು ಬಂದಿದ್ದರು. ಅವರು ಮೇಕೆ ಮಟನ್ ತಿನ್ನಲ್ಲ ಅಂತೂ, ಅವ್ರು ಚಿಕ್ಕ ಹುಡುಗಿ, ಅದಕ್ಕೋಸ್ಕರ ಫ್ರೈ ಮಾಡಿದೆ. ನಮಗೆಲ್ಲ ಮಟನ್ ಸಾರು ಒಂದೆರಡು ಕೆ ಜಿ ಮಟನ್ ತಂದಿದ್ದರು. ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು. ಅದ್ರ ಜೊತೆಗೆ ಬೆಳ್ಳುಳ್ಳಿ ಚಿಕನ್ ಲೆಗ್ ಪೀಸ್ ಎಲ್ಲ ಒಡೆಸ್ಕೊಂಬಂದಿದ್ದ ನಮ್ಮ ಮರಿ. ಲೆಗ್ ಪೀಸ್ ಎಲ್ಲ ಹಾಕಿ ಬೆಳ್ಳುಳ್ಳಿ ಚಿಕನ್ ಮಾಡಿಕೊಂಡು. ನಮ್ಮ ಪುಟ್ಟ ಅಡುಗೆ ಮನೆ ಹೇಗಿದೆ ನೋಡಿ. ಅಡುಗೆದು ವಿಡಿಯೋ ಮಾಡ್ತಿದ್ನಲ್ಲ, ಅದರಿಂದ ಸ್ಟಿಕ್ಕೆಲ್ಲ ಅಲ್ಲೇ ಇಟ್ಟಿದ್ದೀನಿ, ಏನು ಅಂದ್ಕೋಬೇಡಿ. ಇದೇ ನಮ್ಮ ಅಡುಗೆ ಮನೆ. ಯಾವತ್ತೂ ವಿಡಿಯೋ ಮಾಡಿರಲಿಲ್ಲ ಅಡುಗೆ ಮನೆದು.
ನೆಕ್ಸ್ಟು ಆಂಟಿ ಏಕಾದಶಿ ಹಬ್ಬಕ್ಕೆ ಅಂತ ತಿಂಡಿ ಎಲ್ಲ ತಂದಿದ್ದಾರೆ. ಚಕ್ಲಿ, ಕರ್ಜಿಕಾಯಿ, ಕಜ್ಜಾಯ ಎಲ್ಲ ಮಾಡ್ಕೊಂಡು ತಂದಿದ್ದಾರೆ. ತುಂಬ ಜಾಸ್ತಿ ಮಾಡ್ತಾರೆ. ಏಕಾದಶಿ ಹಬ್ಬ ಅವ್ರ ಕಡೆ ಗ್ರ್ಯಾಂಡಾಗಿ ಮಾಡ್ತಾರೆ. ಬೆಟ್ಟಹಳ್ಳಿ ಜಾತ್ರೆ ಕೂಡ ನಡೆಯುತ್ತೆ ಅವ್ರೂರಲ್ಲಿ. ನಾವು ಈ ಸರಿ ಹೋಗಿರಲಿಲ್ಲ ಹಬ್ಬಕ್ಕೆ, ಅದರಿಂದ ತಿಂಡಿ ಮಾಡಿದ್ರಲ್ವ, ತಿಂಡಿನೆಲ್ಲ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕೂಡ. ಕಜ್ಜಾಯ ಎಲ್ಲ ಎಷ್ಟು ಅಂತಂದಿದ್ದಾರೆ ನೋಡಿ. ನೆಕ್ಸ್ಟು ಅವ್ರ ಹೊಲದ್ದು, ಅವ್ರ ಹೊಲದಲ್ಲಿ ಹಾಕಿದ್ರಲ್ಲ ಅಲಸಂದೆಕಾಯಿ, ಆ ಅಲಸಂದೆಕಾಯಿ ಎಷ್ಟು ಅಂತಂದಿದ್ದಾರೆ ಅಂತ ಕೆಳಗಡೆ ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟೊಂದಿದೆ ಅಂತ ಅಲಸಂದೆಕಾಯಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಆಗಿತ್ತು ಅಂತ ಒಂದು ಕಮೆಂಟ್, ಒಂದು ಲೈಕ್ ಮೂಲಕ ತಿಳಿಸಿ. Thank you.